ಹಣ್ಣುಗಳಿದ್ರೆ ಹೂಗಳ ಸಮಯದಲ್ಲಿ, ಹೂಗಳು ಹಣ್ಣುಗಳಾಗೋ ಸಮಯದಲ್ಲಿ ಮಾತ್ರ ಈ ಕಾಪರ್ ಸಮಸ್ಯೆ ಆಗುತ್ತೆ. ಇಲ್ಲಾಂದ್ರೆ ಎಲ್ಲ ಬೇರೆ ಸಮಯದಲ್ಲಿ ಸಾಮಾನ್ಯವಾಗಿ ಎರಡೂವರೆಯಿಂದ ಮೂರು ಗ್ರಾಮ್ ಬಳಸಬಹುದು.
ಕೋಸೈಡ್ ಜೊತೆ ಕಾಂಬಿನೇಷನ್ ಏನಾದರೂ ಕೊಡ್ಬೋದಾ sir?
S, again critical period ಅಲ್ಲಿ ಇದ್ರೆ ನೀವು, ಈಗ ನನ್ನ ತೋಟದಲ್ಲಿ ಮೊದಲ ವರ್ಷಗಳಲ್ಲಿ ತುಂಬಾ ರೋಗ ಇತ್ತು, ತುಂಬಾ ರೋಗ ಇತ್ತು, ಮತ್ತೆ ಕಡ್ಡಿಗಳ ಮೇಲೆ ರೋಗ ಇದೆ, ಕಡ್ಡಿಗಳ ಮೇಲೆ ರೋಗ ಇದೆ, ನನಗೆ ಗ್ಯಾರಂಟಿ ರೋಗ ಬರುತ್ತೆ ಸರ್. ಈ ಸ- ಈ ಮಳೆ ಇಟ್ಕೊಂಡ್ಬಿಡ್ತು ಅನ್ಕೊಳ್ಳಿ, ಮೊದಲೇ ರೋಗ ಇತ್ತು, ಕಡ್ಡಿಗಳ ಮೇಲೆ ರೋಗ ಇದೆ, ಮಳೆ ಬಿಡ್ತಾ ಇಲ್ಲ, ಮತ್ತೆ ಮೋಡ ಮುಚ್ಕೊಂಡಿದೆ, ನನಗೆ ಮಣ್ಣಲ್ಲೂ ಕೂಡ ತುಂಬಾ ತೇವಾಂಶ ಇದೆ ಅಂತ ಇದ್ದ ಕಂಡೀಷನ್ಸ್ ಗಳಲ್ಲಿ ಮಳೆ ಬಿಡ್ತಾ ಇಲ್ಲ ಅಂದಾಗ ನಾವು ಮೂರು ಕಾಂಬಿನೇಷನ್ಸ್ ಗಳನ್ನ ಹೇಳ್ತೀವಿ. ವಿ ಕಾಲ್ ಅಂದ್ರೆ ಕ್ರಿಟಿಕಲ್ ಪೀರಿಯಡ್, ಅಂದ್ರೆ ತೀವ್ರವಾದ ಪರಿಸ್ಥಿತಿ. ಆ ತೀವ್ರವಾದ ಪರಿಸ್ಥಿತಿಯಲ್ಲಿ ಮೂರು ಕೆಮಿಕಲ್ ಗಳನ್ನ ನೀವು ಮಿಕ್ಸ್ ಮಾಡಬಹುದು. ಒಂದು ಓಸೈಡ್ ಎರಡರಿಂದ ಎರಡೂವರೆ ಗ್ರಾಮ್, ಬ್ರೋನೋಪಾಲ್ ಪಾಯಿಂಟ್ ಫೈವ್ ಗ್ರಾಮ್, ಇನ್ನೊಂದು ಸ್ಟ್ರೆಪ್ಟೋಸೈಕ್ಲಿನ್ ಪಾಯಿಂಟ್ ಫೈವ್ ಗ್ರಾಮ್. ಮೂರನ್ನೂ ಕೂಡ ಈ ತರಹದ ಒತ್ತಡ ಇದ್ದಾಗ, ಅಂದ್ರೆ ರೋಗ ಪ್ರಸರಣ ಜಾಸ್ತಿ ಆಗ್ತಾ ಇದೆ, ರೋಗ ಜಾಸ್ತಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಮೂರನ್ನು ಕೂಡ ಮಿಕ್ಸ್ ಮಾಡಬಹುದು. ಆದ್ರೆ ಇಂತಹ ಸಮಯ ಬಿಟ್ರೆ ಸಾಮಾನ್ಯವಾಗಿ ನನಗೆ ಇಲ್ಲಿ ಕಂಡೀಷನ್ಸ್ ಕ್ಲಿಯರ್, ತುಂಬಾ ಕ್ಲಿಯರ್ ಆಗಿರುತ್ತೆ, ಅಂತ ಟೈಮಲ್ಲಿ ಮೂರನ್ನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನನಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದಾಗ ಈ ಮೂರನ್ನು ನೀವು ಮಿಕ್ಸ್ ಮಾಡಿ ಮಾಡಬಹುದು. ಈ ತರದ ಅವಕಾಶಗಳು ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಸೈಕ್ಲೋನ್ ಬಂದಾಗ, ತುಂಬಾ ಮಳೆ ಇಟ್ಕೊಂಡಾಗ ಆ ತರದ ಆ- ಆಗಿರುತ್ತೆ. ಹಾಗಾಗಿ ಈ ತರ ಒತ್ತಡ ಜಾಸ್ತಿ ಇದ್ದಾಗ ಮೂರನ್ನು ಮಿಕ್ಸ್ ಮಾಡಬಹುದು, ಅದರ್ವೈಸ್ ಮೂರು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ.
ಬ್ರೋನೋಪಾಲ್ ಪರ್ಸೆಂಟೇಜ್ ಜಾಸ್ತಿ ಆಗಲ್ವಾ sir? Five percent, point five
actually ಇಲ್ಲ ಇಲ್ಲ ಅಂದ್ರೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ five hundred P P P P M ಅಂತ ಹೇಳ್ತೀವಿ. ಎಗೈನ್ ಬ್ರೋನೋಪಾಲ್ ಅನ್ನೋ ಒಂದು ಪ್ರಾಡಕ್ಟ್ ತುಂಬಾ ವೇರಿಯಬಲ್ ಕಾನ್ಸಂಟ್ರೇಷನ್ಸ್ ಇದೆ. ಇಪ್ಪತ್ತೇಳು ಪರ್ಸೆಂಟ್ ಇಂದ ತೊಂಬತ್ತೆಂಟು ಪರ್ಸೆಂಟ್ ವರೆಗಿದೆ. ಒಂದಷ್ಟು ಕಂಪನಿಗಳು ಮಾತ್ರ ತೊಂಬತ್ತೆಂಟು ಪರ್ಸೆಂಟ್ ಕೊಡ್ತಾ ಇರೋದು. ಅಂತ ತೊಂಬತ್ತೆಂಟು ಪರ್ಸೆಂಟ್ ಇರೋದನ್ನ ನೀವು ಪಾಯಿಂಟ್ ಫೈವ್ ಎಂ ಎಲ್ ಬಳಸಿದ್ರೆ ಏನಾಗಲ್ಲ. ಆ ಪಾಯಿಂಟ್ ಫೈವ್ ಎಂ ಎಲ್ ಆಚೆ ಹೋದ್ರೆ ಇವನ್ ಹಣ್ಣುಗಳೆಲ್ಲ ಚುಕ್ಕೆ ಬರುತ್ತೆ, ಎಲೆಗಳು ಉದುರೋಗುತ್ತೆ.
ಪಾಯಿಂಟ್ ಟು ಸಾಕು ಅಂತಾರಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, Point five speed. So ಏನು ಡೌಟ್ ಬೇಡ ಸರ್. ನೈಂಟಿ ಏಟ್ ಪರ್ಸೆಂಟ್ ಅಂತ ಬ್ರೋನೋಪಾಲ್ ಅನ್ನ ಮೂರು ಕಾಂಬಿನೇಷನ್ಸ್ ಹಾಕಿ ಬಳಸಬಹುದು. ಆಕ್ಚುಲಿ ಎಷ್ಟೋ ಸಲ ಪಾಯಿಂಟ್ ಟೂ ಕೊಡೋದು ಡಿಸ್ಅಡ್ವಾಂಟೇಜ್, ಕೊಡಬೇಡಿ, ಪಾಯಿಂಟ್ ಫೈವ್ ಕೊಡಿ.
ಓಕೆ.
ಹೌದು, ಇದು ಮೂರನ್ನು ಮಿಕ್ಸ್ ಮಾಡ್ಬೇಕಾದ್ರೆ ಈ ಕಾಲದಲ್ಲಿ, ಅದರ್ವೈಸ್ ಮಿಕ್ಸ್ ಮಾಡ್ತೀವಿ. ಓಕೆ, ಸೊ ನಾನು ಹಂತ ಹಂತವಾಗಿ ಹೇಳ್ತಾ ಇದ್ದೀನಿ. ಸೊ ನಾನು ಮೊದಲ ಎರಡು ವರ್ಷಗಳಲ್ಲಿ ನೀವು ಯಾವುದೇ ಸಿಂಪರಣೆ ಇಲ್ಲದೆ ಈ ಕೆಲಸ ಮಾಡಿದ್ರೆ, ಮಣ್ಣಿಗೆ ಸೇರಿಸೋದು, ಮೂರ್ ಸಲ ಆರು ಸಲ ಮಣ್ಣಿಗೆ ಸೇರಿಸೋದು, ಮಳೆ ಬಂದಾಗ ಬೋರ್ಡೋ ಸಿಂಪರಣೆ ಮಾಡೋದು, ಮಳೆ ಇಲ್ಲದೆ ಇದ್ದಾಗ ಮಳೆ ಇಲ್ಲದೆ ಇದ್ದಾಗ ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆ ಮಿಶ್ರಣ ಮಾಡಿ ಸುಡೋಮೋನಾಸ್ ಅಥವಾ ಬ್ಯಾಸಿಲಸ್ ಅಥವಾ ಅರ್ಕಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಮಳೆ ಇಲ್ಲದೆ ಇದ್ದಾಗ ಮಳೆ ಇಲ್ಲದೆ ಇದ್ದಾಗ ಬೇವಿನ ಎಣ್ಣೆ ಹಾಕಿದ್ರೆ ನೀವು ವೆಟ್ಟಿಂಗ್ ಏಜೆಂಟ್ ಅಂದ್ರೆ ಒಂದು ಯಾವ್ದಾದ್ರು ವೆಟ್ಟಿಂಗ್ ಆಪ್ಸ್ ಆ ತರದ ವೆಟ್ಟಿಂಗ್ ಏಜೆಂಟ್ ಅಥವಾ ಆ, ಹೊಂಗೆ ಎಣ್ಣೆ ಸೇರಿಸಿದಾಗ ಈ ಎಣ್ಣೆಯನ್ನ ಕರಗಿಸಿ, ಎಣ್ಣೆ ಕರಗಿಸಿ ಟ್ರೈಕೋಡರ್ ಸಾರಿ ಸುಡೋಮಾನಸ್, ಬ್ಯಾಸಿಲಸ್, ಅರ್ಕಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಯಾವ್ದಾದ್ರೂ ಒಂದು ಜೀವಿನ ಈ ವಾತಾವರಣ ಚೆನ್ನಾಗಿದ್ದಾಗ ಅಂದ್ರೆ ಮೂರುವರೆ ನಾಲ್ಕು ಗಂಟೆ ಮೇಲೆ ನೀವು ಹಾಕಿದ್ರೆ ಖಂಡಿತವಾಗಿಯೂ ಕೂಡ ಅದು ರೋಗ ನಿರೋಧಕತೆ ಜಾಸ್ತಿ ಮಾಡುತ್ತೆ, ಮಳೆ ಬಂದಾಗ ರೋಗ ನಿವಾರಣೆ ಮಾಡುತ್ತೆ. ಈ ಎರಡು ನೀವು ಸಮಗ್ರವಾಗಿ ನೀವು ಮಾಡಿದ್ರೆ ಖಂಡಿತವಾಗಿ ಯಾವುದೇ ಬೇರೆ ಬೇರೆ ಕೆಮಿಕಲ್ಗಳನ್ನ ಯೂಸ್ ಮಾಡದೆ ಮೊದಲ ಎರಡು ವರ್ಷಗಳಲ್ಲಿ ನೀವು ದಾಳಿಂಬೆನ ಮೇಂಟೈನ್ ಮಾಡಬಹುದು. ಮತ್ತೆ ಕೀಟಗಳ ಬಾಧೆಯೂ ಕೂಡ ಮೊದಲ ಎರಡು ವರ್ಷಗಳಲ್ಲಿ ಥ್ರಿಪ್ಸ್, ಬೇಸಿಗೆ ಬಂದಾಗ ಥ್ರಿಪ್ಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಹೊಂಗೆ ಎಣ್ಣೆ ತುಂಬಾ ಎಫೆಕ್ಟಿವ್ ಕೆಲಸ ಮಾಡುತ್ತೆ. ಕೆಳಗಡೆ ಬೇರೆ ಬೇರೆ ಬ್ಯಾಸಿಯನ್ನು ಹಾಕೋದು. ಮತ್ತೆ ಕಂಡೀಷನ್ಸ್ ಗಳು ತುಂಬಾ ಎಕ್ಸಿಡಿಂಗ್ ಆದಾಗ ಮಾತ್ರ ಕೆಮಿಕಲ್ಸ್ ಗಳಿಗೆ ಹೋಗಿ, ಅದರ್ವೈಸ್ ಕೆಮಿಕಲ್ಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ.